ಎಲ್ಲರೂ ಎಷ್ಟು ನೆಮ್ಮದಿಯಾಗಿ ಮಲಗಿದ್ದಾರೆ ನೋಡು. ನಾನಿಲ್ಲಿ ಪ್ರೇತಾತ್ಮವಾಗಿ ಅಲಿತಾ ಇದ್ದೇನೆ. ನಿಮ್ಮನ್ನ ಉಂಡಿಯಾಗಿ ಮಲಗಿಸ್ಕೊಡ್ತೇನೆ ನಾನು? ಮಾಡ್ತೇನೆ ಇರಿ. ಲೇ ಶಂಕರ, ನೆಮ್ಮದಿಯಾಗಿ ಗೊರಕೆ ಹೊಡಿತಾ ಇದೀಯಾ ನೀನು? ರಾಜಿ, ಏ ರಾಜಿ,
ಹ್ಞೂ ಹ್ಞೂ.
ರಾಜಿ, ಲೇ ರಾಜಿ, ಹೇಳಲ್ವಾ ನೀನು? ಮಾಡ್ತೇನೆ ಇರು.
ಏನದು ಸೌಂಡು?
ಏ ರಾಜಿ, ಈ ಕಡೆ ನೋಡು. ಲೇ ರಾಜಿ,
ಹಾಂ ಹಾಂ, ಯಾರು ನೀನು? ಯಾರು ನೀನು?
ನಾನು ಯಾರು ಅಂತ ಗೊತ್ತಿಲ್ವಾ ರಾಜಿ ನಿನಗೆ?
ರೀ ಹೇಳ್ರಿ, ಹೇಳ್ರಿ, ಇಲ್ಲಿ ದೆವ್ವ ಬಂದಿದೆ, ಹೇಳ್ರಿ, ಎದ್ದೇಳ್ರಿ. ಯಪ್ಪ, ಸೀಟಿ ಹೊಡಿತಾ ಇದ್ದಾನೆ, ಎದ್ದೇಳ್ರಿ. ಇವಾಗೂ ನಿಮ್ಗೆ ನಿದ್ದೆನಾ? ಎದ್ದೇಳಿ, ಮೇಲೆ ಎದ್ದೇಳಿ, ನೋಡಿಲ್ಲಿ.
ಏ ಹೋಗೆ.
ಇವ್ರಂತೂ ಹೇಳಲ್ಲ, ಏನು ಮಾಡಬೇಕು ನನಗೆ ಗೊತ್ತಿದೆ.
ಎಲ್ಲಿ ಓಡೋಗ್ತಾ ಇದೀಯಾ ರಾಜಿ? ನೀ ಎಲ್ಲೇ ಓಡಿದ್ರು ನಾನೇನು ಬಿಡಂಗಿಲ್ಲ. ಏ ರಾಜಿ, ನಾನು ಬಂದೇ ಬರ್ತೇನೆ ನಿನ್ ಹಿಂದೆ. ರಾಜಿ.
ತಂದೆ ವಿನಾಯಕ, ಏನಪ್ಪ ನಿನ್ನ ಪರೀಕ್ಷೆ?
ಏನೇ ದೇವ್ರ ಮುಂದೆ ಬಂದು ನಿಂತ್ಕೊಂಡ್ರೆ ನಾನೇನು ಬಿಟ್ಟು ಬಿಡ್ತೇನಾ?
ತಂದೆ ವಿನಾಯಕ, ಕಷ್ಟಗಳಿಂದ ಪರಿಹಾರ ಮಾಡಪ್ಪ ತಂದೆ, ಈ ದೆವ್ವದಿಂದ ಮುಕ್ತಿ ಕೊಡಿಸಪ್ಪ ತಂದೆ. ನನ್ನ ಗಂಡಗೆ ಈ ದೆವ್ವ ಬೆನ್ನು ಹತ್ತು ಬಿಟ್ಟಿದೆ ಬೇತಾಳ ಥರ, ನೀನೇ ಕಾಪಾಡು ತಂದೆ, ಕಾಪಾಡು.
ಕಾಪಾಡ್ಬೇಕಾ? ಯಾವ ದೇವ್ರು ಕಾಪಾಡ್ತಾನೆ ಕಣೆ ರಾಜಿ? ನೋಡಿಲ್ಲಿ ನಾನು ಇಲ್ಲಿದ್ದೀನಿ.
ತಂದೆ ವಿನಾಯಕ.
ಯಾರು ನಿನ್ ತಂದೆ? ಆ ಗಣೇಶನ?
ನೋಡು, ನೀ ಯಾರಂತ ನನಗೆ ಗೊತ್ತಿಲ್ಲ, ಈ ಥರ ನನಗೆ ಬಂದು ಕಾಡಬೇಡ. ನನಗೆ ನಿನಗೆ ಏನು ಸಂಬಂಧ ಇಲ್ಲ.
ನಿನಗೆ ನನಗೆ ಸಂಬಂಧ ಇಲ್ವಾ? ಓ, ಶಂಕರಾಗ ನಿನಗೆ ಸಂಬಂಧ ಇದೆಯಾ?
ಯಾರು ನೀನು? ಯಾಕೆ ಹಿಂಗೆ ಕಾಡ್ತಿದೀಯಾ? ಬೆನ್ನು ಹತ್ತಿದ ಬೇತಾಳ ಥರ ನಮ್ಮ ಬಿಟ್ಟು ಹೋಗು.
ನಾ ಬಿಡಲ್ಲ ಕಣೇ, ಬಿಡಲ್ಲ. ನಿನ್ನ ಶಂಕರುನ ತಗೊಂಡು ಹೋಗೇ ಹೋಗ್ತೀನಿ.
ಅಪ್ಪ ಏಕದಂತ, ಈ ದುಷ್ಟ ಸಂಹಾರಣೆ ಇಲ್ವ ತಂದೆ? ಏಕದಂತ ಕರುಣಾಭರಣ ಪಾಲಿಸೋ ಗಣನಾಯಕ. ಏಕದಂತ ಕರುಣಾಭರಣ ಪಾಲಿಸೋ ಗಣನಾಯಕ. ಹೋಮಹಂತ ಶೋಕಹಂತ, ಹೋಮಹಂತ ಶೋಕಹಂತ ಪಾಲಿಸೋ ಗಣನಾಯಕ. ಏಕದಂತ ಕರುಣಾಭರಣ ಪಾಲಿಸೋ ಗಣನಾಯಕ. ಹೇ ಶಿವನಂದನ ಭವಾನಿ ನಂದನ ಹೇ ರಂಬಾ ವಿನಾಯಕ, ಓಂ ಗಣೇಶ ಶ್ರೀ ಗಣೇಶ ಜಯ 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 ಗಣನಾಯಕ. ಗಣನಾಯಕ.
ನೀನು ದೇವ್ರ ಆಡಾಡಿದ್ರೆ ಬಿಟ್ಟು ಬಿಡ್ತೀನಾ? ಮಾಡ್ತೀನಿ ಇರು ನಿನಗೆ.
ಅಪ್ಪ, ಈ ದೆವ್ವ ಏನು ಮಾಡುತ್ತೋ ಏನೋ. ಹಾಂ, ಮತ್ತೆ ಬಂತ? ಯಾರೇ ನೀನು? ಯಾಕೆ ಹಿಂಗೆ ಮಾಡ್ತಿದೀಯಾ? ಯಾಕೆ ನಮ್ಗೆ ಹಿಂಗೆ ಕಾಡ್ತಾ ಇದೀಯಾ?
ಯಾರು ಅಂತ ನಾನು ನಿನ್ಗೆ ಗೊತ್ತಾಗಬೇಕಾ? ಇರು, ಬಂದೆ.
ರೀ ಬನ್ನಿ, ಈ ಕಡೆ ಬನ್ನಿ, ಮೇಲ್ಗಡೆ ದೆವ್ವ ಇದೆ, ಎದ್ದು ಬನ್ನಿ, ಈ ಕಡೆ ಬನ್ನಿ ಬನ್ನಿ, ಬರ್ರಿ ಬರ್ರಿ. ಹಿಂಗಂದ್ರೆ ಕೇಳಂಗಿಲ್ಲ. ಲೇ ಶಂಕ್ರೆ, ಬಾ ಈ ಕಡೆ.
ಯಾರೇ ನೀನು? ನನ್ನ ಕೈ ಹಿಡಿ ಜಗ್ತೀಯ?
ಯಪ್ಪ, ನನ್ನ ಸೊಂಟ. ರೀ, ಏನಾಗಿದೆ ರೀ ನಿಮಗೆ?
ನನಗೇನಾಗಿದೆ ಅಂತ ಹೇಳ್ತೀಯಾ? ನಿನ್ನ ನಾ ಬಿಡಲ್ಲ ಕಣೆ ರಾಜಿ, ನಿನ್ನ ನಾನು ಬಿಡಲ್ಲ, ನಿನ್ನ ಸಾಯಿಸ್ಬಿಡ್ತೀನಿ ರಾಜಿ. ನೀನಿರೋದ್ರಿಂದ ನಂಗೆ ತುಂಬ ತೊಂದರೆ ಆಗ್ತಾ ಇದೆ.
ರೀ ಬಿಡ್ರಿ, ನನ್ನ ಕುತ್ತಿಗೆ ಬಿಡ್ರಿ, ಬಿಡ್ರಿ, ನನ್ನ ಬಿಡ್ರಿ.
ನಾನು ನಿನ್ನ ಬಿಡ್ತೀನ ರಾಜಿ? ನಿನ್ನ ಸಾಯಿಸೇ ಹೋಗ್ತೀನಿ.
ಅಪ್ಪ, ನನಗೆ ಆಗ್ತಾ ಇಲ್ಲ. ಯಾ ಸರಿ ರೀ.
ಹೇಗಿದೆ ನನ್ನ ಕರಾಮತ್ತು? ಓಡೋಗ್ಬಿಟ್ರೆ ಬಿಟ್ಬಿಡ್ತೀನ ರಾಜಿ? ನಿನ್ನ ಗಂಡನ ಜೀವ ತಗೊಂಡು ಹೋಗೇ ಹೋಗ್ತೀನಿ. ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ನಾನು ಸೇರಲೆಂದೆ. ಓ ಇನಿಯ, ಓ ಇನಿಯ, ನನ್ನನ್ನು ಸೇರಲು.
ಬಾಬಾ ನನ್ನನ್ನು ಸೇರಲು. ಶಂಕ್ರು ಬಾರು, ಶಂಕ್ರು ನನ್ನ ಜೊತೆ ಬಾರೋ. ಹಾಂ, ಏನಾಯ್ತು ನನಗೆ? ಹಾಂ, ನನಗೇನಾಯಿತು? ರಾಜಿ, ರಾಜಿ, ನಾ ಇಲ್ಲಾಗ ಬಂದು ಮಲ್ಕೊಂಡಿದ್ದೀನಿ. ಹಾಂ ಹಾಂ, ಯಾರು ನೀನು? ಯಾರು ನೀನು? ಎಲ್ಲಿ ನನ್ನ ರಾಜಿ? ಕಾಣ್ತಾ ಇಲ್ಲ. ಎಲ್ಲಿ ನನ್ನ ರಾಜಿ? ಯಾರು ನೀನು? ನಾನು ಯಾರಂತ ಗೊತ್ತಾಗ್ತಾ ಇಲ್ವಾ ಶಂಕ್ರು? ನನಗೆ ಗೊತ್ತಿಲ್ಲ, ನೀನು ಯಾರಂತ ನನಗೆ ಗೊತ್ತಿಲ್ಲ. ನನ್ನ ಯಾಕೆ ಹಿಂಗೆ ಕಾಡ್ತಾ ಇದೀಯಾ? ನನ್ನ ಬಿಟ್ಬಿಡು, ನನ್ನ ಬಿಟ್ಬಿಡು. ನಾನು ಯಾರಂತ ಗೊತ್ತಿಲ್ವಾ ಶಂಕ್ರು? ನಿನ್ನ ಬಿಡೋದಿಲ್ಲ. ನಾನು ಯಾರಂತ ನಿನಗೆ ಗೊತ್ತು ಮಾಡೇ ಕೊಡ್ತೀನಿ. ಲೇ ಶಂಕ್ರು, ಯಪ್ಪ, ನೀನು ಒಂದು ದೆವ್ವ, ನನ್ನ ಇಷ್ಟು ಕಾಡ್ತಾ ಇದೀಯಾ? ನೀ ದೆವ್ವ ಅಂತ ನನಗೆ ಗೊತ್ತೇನೇ ಇರಲಿಲ್ಲ. ಹಾ, ನಾ ದೆವ್ವ ಅಲ್ವಾ? ಯಪ್ಪ, ಈ ದೆವ್ವದ ಕೈಯಿಂದ ಮೊದ್ಲು ಬಚಾವಾದ್ರೆ ಸಾಕು, ನಾ ಇಲ್ಲಿಂದ ಓಡೋಗ್ಬೇಕು. ಕಾಪಾಡಿ, ಕಾಪಾಡಿ, ಕಾಪಾಡಿ. ರಾಜಿ, ರಾಜಿ, ಎಲ್ಲಿದೆಯಾ ರಾಜಿ? ಲೇ ಶಂಕ್ರು, ಓಡೋಗ್ತಿದ್ಯೇನೋ? ನಾನಿನ್ ಬಿಡಲ್ಲ, ನಿನ್ ಜೊತೆ ನಿನ್ ಫ್ಯಾಮ್ಲಿ ಎಲ್ಲ ಕರ್ಕೊಂಡು ಹೋಗ್ತೀನಿ. ಲೇ ಶಂಕ್ರು, ನಾ ದೆವ್ವ ಅಲ್ವಾ? ಶಂಕ್ರುಗೆ ಯಾಕೆ ಹಿಂಗೆ ಡೌಟ್ ಬಂತು? ಫ್ರೆಂಡ್ಸ್, ನಾನು ದೆವ್ವ ಅಲ್ವಾ ಹೇಳಿ ಫ್ರೆಂಡ್ಸ್. ನಾ ದೆವ್ವ ಅಂತ ನನಗೆ ಕನ್ಫ್ಯೂಸ್ ಆಗ್ತಾ ಇದೆ. ಫ್ರೆಂಡ್ಸ್, ನೀವೇ ಹೇಳಿ, ನಾ ದೆವ್ವನ ಅಲ್ವಾ ಅಂತ. ಪ್ಲೀಸ್ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಲೇ ರಾಜಿ, ಏಳೆ ಏಳೆ.
ಏನ್ರಿ?
ಏನಂತ ಇದೆಯಲ್ಲಿ? ಹೊರಗಡೆ ದೆವ್ವ ಬಂದಿದೆ ಕಣೆ ರಾಜಿ.
ಆಗಲೇ ಆ ದೆವ್ವ ಜೊತೆ ಮಾತಾಡಾಯಿತು ನಾನು, ಹಾಗೆ ಹೊಡೆಸ್ಕೊಂಡಿದ್ದೂ ಆಯಿತು.
ಹೌದಾ ರಾಜಿ? ಆ ದೆವ್ವ ನೀನು ಹೊಡಿತಾ?
ರೀ, ನಾವೊಂದು ವಿಷಯ ಕೇಳ್ತೀನಿ, ನೀವು ಸುಳ್ಳು ಹೇಳಲ್ಲ ತಾನೆ?
ಇಲ್ಲ ರಾಜಿ, ನಾನು ಯಾವಾಗ ನಿನಗೆ ಸುಳ್ಳು ಹೇಳಿದ್ದೀನಿ?
ಹೌದು, ಆ ಹೆಣ್ಣು ದೆವ್ವ ಯಾರು?
ಹೆಣ್ಣು ದೆವ್ವನ ಎಲ್ಲಿದೆ?
ಹಾಂ, ಇವಾಗ ದೆವ್ವದ ಜೊತೆ ಮಾತಾಡ್ತಾ ಇದ್ರಲ್ವ?
ಅದು ಒಂದು ದೆವ್ವ ಏನೇ ರಾಜಿ?
ಇದು ನಿಮಗೆ ಕಾಮಿಡಿನಾ? ಆ ದೆವ್ವ ಯಾರು ಹೇಳಿ ನನಗೆ.
ನನಗೆ ಗೊತ್ತಿಲ್ಲ ರಾಜಿ ಅದು ಯಾರು ಅಂತಂದು. ನನ್ನ ನಂಬೆ ರಾಜಿ, ಪ್ಲೀಸ್ ನನ್ನ ನಂಬೆ ರಾಜಿ.
ಅಂದರೆ ಆ ದೆವ್ವ ನಿಮಗೆ ಗೊತ್ತಿಲ್ಲ? ನಾ ಬೆಳಗ್ಗೆ ನಿಮ್ಮ ಜೊತೆ ಮಾತಾಡ್ತೇನೆ, ಇವಾಗ ಹೋಗಿ ಮಲ್ಕೊಳ್ಳಿ.
ರಾಜಿ, ನನ್ನ ಮಾತು ಕೇಳೆ, ಆ ದೆವ್ವ ಯಾರು ಅಂತ ನನಗೆ ಗೊತ್ತಿಲ್ಲ ಕಣೆ ರಾಜಿ.
ನೀವು ನಂಗೆ ನಿಜ ಹೇಳಲೇಬೇಕು, ಇಲ್ಲ ಅಂತಂದರೆ ನಾನು ನಿಮ್ಮ ಜೊತೆ ಮಾತಾಡಲ್ಲ. ನಾಳೆ ಬೆಳಗ್ಗೆ ನಿಮ್ಮ ಜೊತೆ ಮಾತಾಡ್ತೇನೆ, ಇವಾಗ ಹೋಗಿ ಮಲ್ಕೊಳ್ಳಿ.
ಲೇ ರಾಜಿ, ನನ್ನ ಮಾತು ಕೇಳೆ ಪ್ಲೀಸ್ ಕಣೆ, ಪ್ಲೀಸ್. ನನ್ನ ಮಾತು ಯಾರೂ ನಂಬ್ತಾ ಇಲ್ಲ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಶಂಕ್ರು. ನಾನು ಒಂದು ದೆವ್ವದ ಕತೆ ಭಾಗ 12ನ್ನು ಅಪ್ಲೋಡ್ ಮಾಡಿದ್ದೀನಿ. ಒಳ್ಳೆ ಹಾರರ್ ಆ್ಯಂಡ್ ಕಾಮಿಡಿ ಕತೆ ಇದೆ. ಪ್ಲೀಸ್ ನಮ್ಮ ವಿಡಿಯೋವನ್ನು ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Please please friends.